ಕಿಚ್ಚನ ಮುಂದಿನ ಸಿನಿಮಾ ಬಗ್ಗೆ ಒಂದು ಸ್ಟ್ರಾಂಗ್ ಬಜ್ ಓಡಾಡ್ತಿದೆ. ಕಿಚ್ಚ ಸುದೀಪ್ ಮತ್ತೆ ಸತ್ಯಜ್ಯೋತಿ ಪ್ರೊಡಕ್ಷನ್ ಒಂದು ಹಳೆ ಕಮಿಟ್ಮೆಂಟ್. ಈ ಕಾಂಬಿನೇಷನ್ ನಲ್ಲಿ ಒಂದು ಸಿನಿಮಾ ರೆಡಿ ಆಗ್ತಿದೆ. ಮಾಹಿತಿ ಪ್ರಕಾರ ಒಬ್ಬರು ತೆಲುಗು ಡೈರೆಕ್ಟರ್ ಈ ಸಿನಿಮಾನ ಡೈರೆಕ್ಷನ್ ಮಾಡಲಿದ್ದಾರೆ. ಮ್ಯಾಕ್ಸ್ ಜೊತೆಗೆ ಸತ್ಯಜ್ಯೋತಿ ಪ್ರೊಡಕ್ಷನ್ ಸಿನಿಮಾ ಕೂಡ ಸೆಟ್ ಇರಬೇಕಿತ್ತು. ಆದ್ರೆ ಕಂಟೆಂಟ್ ವಿಚಾರದಲ್ಲಿ ಸುದೀಪ್ ಅವರೇ ಸ್ವಲ್ಪ ಹಿಂಜರಿದ್ರು. ಇವಾಗ ಒಂದು ಹೊಸ story, commercial family drama with new director ಜೊತೆ ಆದಷ್ಟು ಬೇಗ ಬರ್ತಾರೆ ಬಾದ್ಶಾ. ಮತ್ತೊಂದು ಕಡೆ ಬಿಲ್ಲಾರಂಗ ಭಾಷಾ ಸಿನಿಮಾದ ಕೆಲಸ ಕೂಡ ಶುರುವಾಗಿದೆ. ಈಗಾಗಲೇ ಅನೂಪ್ ಭಂಡಾರಿ ಶೂಟಿಂಗ್ಗೆ ಸಕಲ ಸಿದ್ಧತೆ ಮಾಡಿದ್ದಾರೆ. ಇದೇ 16ಗೆ BRB shooting ಶುರುವಾಗ್ತಿದೆ. ಅಷ್ಟೇ ಅಲ್ಲ, ಭೈರತಿ ರಣಗಲ್ ನಿರ್ದೇಶಕ ನರ್ತನ್ ಕೂಡ ಕಿಚ್ಚ ಸುದೀಪ್ ಅವರ ಜೊತೆ ಸಿನಿಮಾ ಮಾತುಕತೆ ನಡೆಸಿದ್ದಾರೆ ಅನ್ನೋ ಸುದ್ದಿ ಕೂಡ ಇದೆ. ಒಟ್ನಲ್ಲಿ BRB ಅಂತೂ ಫಿಕ್ಸ್ ಆಗಿದೆ. ಆದ್ರೆ ಸುದೀಪ್ ಅವರ ಮುಂದಿನ ಹೆಜ್ಜೆ ಯಾವುದನ್ನೋದನ್ನ ಇದೇ ಏಪ್ರಿಲ್ 16 ವರೆಗೂ ಕಾಯಲೇಬೇಕು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.